D boss Darshan ಅಭಿನಯದ the devil ಮೊದಲ ದಿನವೇ ಹತ್ತು ಕೋಟಿ ಗಳಿಕೆ. ವಿಜಯಲಕ್ಷ್ಮಿ ಹಾಗೂ ಮಗ ವಿನೀಶ್, ನಟ ಧನ್ವೀರ್ ಸಿನಿಮಾ ವೀಕ್ಷಣೆ. ಡೆವಿಲ್ ಸಿನಿಮಾ ರಿವ್ಯೂ ರೇಟಿಂಗ್ ನೀಡುವ ಹಾಗಿಲ್ಲ ಎಂದ ಕೋರ್ಟ್ ಆದೇಶ. ಡಿ ಬಾಸ್ ದರ್ಶನ್ ನಟನೆಯ the devil ಭರ್ಜರಿಯಾಗಿ ಬಿಡುಗಡೆಯಾಗಿದ್ದು, ಸಿನಿಮಾ ನೋಡಿದವರು ಬಾಸ್ ಬಾಸ್ ಡಿ ಬಾಸ್ ಎಂದು ಜೈಕಾರ ಕೂಗುತ್ತಿದ್ದಾರೆ. ಇದರ ನಡುವೆ ಸಿನಿಮಾಗೆ ಉತ್ತಮ ರೆಸ್ಪಾನ್ಸ್ ಜೊತೆ ಎಲ್ಲೆಡೆ ಮೆಚ್ಚುಗೆ ಸಹ ವ್ಯಕ್ತವಾಗ್ತಾ ಇದೆ. ಇನ್ನು ದರ್ಶನ್ ನಟನೆಯ ಡೆವಿಲ್ ಸಿನಿಮಾಗೆ ಬೆಂಗಳೂರಿನ ಗಾಂಧಿನಗರದಲ್ಲಿರುವ ನರ್ತಕಿ ಮುಖ್ಯ ಚಿತ್ರಮಂದಿರದಲ್ಲಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಮಗ ವಿನೀಶ್ ಜೊತೆ ನಟ ಧನ್ವೀರ್ ಸಿನಿಮಾವನ್ನ ವೀಕ್ಷಣೆ ಮಾಡಿದ್ದಾರೆ. ದರ್ಶನ್ ಅವರನ್ನು ವಿಭಿನ್ನ ಸ್ಟೈಲ್ನಲ್ಲಿ ತೋರಿಸಿರುವ ನಿರ್ದೇಶಕ ಪ್ರಕಾಶ್ ಪ್ರಯತ್ನಕ್ಕೆ ಫಲ ಸಿಕ್ಕಿದ್ದು, ಸಿನಿಮಾ ಮಾತ್ರ ಸೂಪರ್ ಹಿಟ್ ಎಂದು ದರ್ಶನ್ ಫ್ಯಾನ್ ಹೇಳ್ತಾ ಇದ್ದಾರೆ. ಇದರ ನಡುವೆ ಬುಕ್ ಮೈ ಶೋನಲ್ಲಿ ಅದೊಂದು ಕೋರ್ಟ್ ಆದೇಶ ಇದೀಗ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಅದೇನೆಂದರೆ, ಡೆವಿಲ್ ಸಿನಿಮಾ ರಿವ್ಯೂ ರೇಟಿಂಗ್ ನೀಡುವ ಹಾಗಿಲ್ಲ ಎಂದು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಹೌದು, ಸಿನಿಮಾ ಅಂದಮೇಲೆ ಅದರ ಬಗ್ಗೆ ಕಮೆಂಟ್ ಹಾಗೂ ರಿವ್ಯೂ ಮಾಡುವುದು ಸಹಜವಾಗಿದೆ. ಆದರೆ ಡೆವಿಲ್ ಸಿನಿಮಾಗೆ ಯಾವುದೇ ರೀತಿ ರಿವ್ಯೂ ಹಾಗೂ ರೇಟಿಂಗ್ ನೀಡದಂತೆ ಕೋರ್ಟ್ನಿಂದ ಆರ್ಡರ್ ಇರುವುದಾಗಿ ತಿಳಿದು ಬಂದಿದೆ. ಆದರೆ ಇದು ಕೇವಲ ಬುಕ್ ಮೈ ಶೋಗೆ ಮಾತ್ರ ಸೀಮಿತವಾಗ್ತಾ ಇದೆ. ಹೌದು, ಡೆವಿಲ್ ಸಿನಿಮಾದಿಂದ ರಿವ್ಯೂ ಹಾಗೂ ರೇಟಿಂಗ್ ಮಾಡುವ ಹಾಗಿಲ್ಲ ಎಂದು ತಿಳಿದು ಬಂದಿದೆ. ಸಿನಿಮಾ ಟಿಕೆಟ್ ಆನ್ಲೈನ್ನಲ್ಲಿ ಬುಕ್ ಮಾಡಿದ ಬಳಿಕ ನೀವು ಸಿನಿಮಾ ಬಗ್ಗೆ ನಿಮ್ಮ ರಿವ್ಯೂ ಹಾಗೂ ರೇಟಿಂಗ್ ನೀಡಬಹುದು. ಆದರೆ ಡೆವಿಲ್ ಸಿನಿಮಾ ನೋಡಿದ ಬಳಿಕ ನೀವು ರೇಟಿಂಗ್ ರಿವ್ಯೂ ಮಾಡುವ ಅವಕಾಶವಿಲ್ಲ. Book my show online booking ಆ್ಯಪ್ನಲ್ಲಿ ರಿವ್ಯೂ ರೇಟಿಂಗ್ ಕೊಡಲು ಅವಕಾಶ ಇಲ್ಲದಾಗಿದೆ. ಡೆವಿಲ್ ಸಿನಿಮಾಗೆ ಯಾಕೆ ರೇಟಿಂಗ್ ಹಾಗೂ ರಿವ್ಯೂ ನೀಡುವ ಹಾಗಿಲ್ಲ ಎಂದು ನೋಡೋದಾದರೆ, ಬುಕ್ ಮೈ ಶೋ ಓಪನ್ ಮಾಡಿ ಡೆವಿಲ್ ಟಿಕೆಟ್ ಬುಕ್ ಮಾಡುವ ವೇಳೆ ನಿಮಗೆ ರಿವ್ಯೂ ಕೀ ಮಾಡೋ ಹಾಗಿಲ್ಲ ಮತ್ತು ರೇಟಿಂಗ್ಸ್ ಕೂಡ ಕೊಡೋ ಹಾಗಿಲ್ಲ ಎಂದು ಬರೆಯಲಾಗಿದೆ. ಕಾರಣ ಇಷ್ಟೇ, ದರ್ಶನ್ ಸದ್ಯ ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಇದ್ದಾರೆ. ಹೀಗಾಗಿ ಕೆಟ್ಟ ಕಾಮೆಂಟ್ಸ್ ಬರುವ ಮುನ್ನೆಚ್ಚರಿಕೆಯಿಂದ ಕೋರ್ಟ್ನಿಂದ ಆದೇಶ ತರಲಾಗಿದೆ ಎಂದು ಹೇಳಲಾಗ್ತಾ ಇದೆ. ನಟ ದರ್ಶನ್ ಜೈಲಿನಲ್ಲಿದ್ದರೂ ಡೆವಿಲ್ ಸಿನಿಮಾ ಮೊದಲ ದಿನ ಭರ್ಜರಿ ಕಲೆಕ್ಷನ್ ಮಾಡಿದೆ. ಮೊದಲ ದಿನವೇ ಹತ್ತು ಕೋಟಿ ರೂಪಾಯಿ ಭರ್ಜರಿಯಾಗಿ ಗಳಿಸಿದ್ದು, ಪ್ರಚಾರದ ಕೊರತೆ ಇದ್ದರೂ ಈ ಮಧ್ಯೆ ಅಭಿಮಾನಿಗಳು ಸಕ್ರಿಯವಾಗಿ ಪ್ರಚಾರ ಮಾಡಿ ಚಿತ್ರವನ್ನು ಯಶಸ್ವಿಗೊಳಿಸಿದ್ದಾರೆ. ಇನ್ನು ಕಾಂತಾರ ಚಾಪ್ಟರ್ ಒನ್ನರ ನಂತರ ಇಷ್ಟು ದೊಡ್ಡ ಗಳಿಕೆ ಕಂಡ ಮೊದಲ ಕನ್ನಡದ ಚಿತ್ರ ಡೆವಿಲ್ ಆಗಿದೆ. ಅಧಿಕ ಟಿಕೆಟ್ ದರವು ಕಲೆಕ್ಷನ್ಗೆ ನೆರವಾಗಿದೆ. ಕನ್ನಡದ ಸಿನಿಮಾ ಒಂದು ಮೊದಲ ದಿನ ಹತ್ತು ಕೋಟಿ ರೂಪಾಯಿ ಗಳಿಕೆ ಮಾಡುತ್ತಿದೆ ಎಂದರೆ ಅದು ಸಣ್ಣ ವಿಷಯ ಏನೂ ಅಲ್ಲ. ಇಷ್ಟು ದೊಡ್ಡ ಕಲೆಕ್ಷನ್ ಆಗಲು ಚಿತ್ರದ ಟಿಕೆಟ್ ಬೆಲೆ ಕೂಡ ಕಾರಣ. ಪಿವಿಆರ್, ಐಮ್ಯಾಕ್ಸ್ ಸೇರಿದಂತೆ ಬಹುತೇಕ ಮಲ್ಟಿಪ್ಲೆಕ್ಸ್ಗಳಲ್ಲಿ ಟಿಕೆಟ್ ದರ ಕನಿಷ್ಠ ಐದುನೂರು ರೂಪಾಯಿಯಿಂದ ಆರಂಭ ಆಗಿತ್ತು. ಏಕ ಪರದೆಯಲ್ಲಿ ನಾನೂರು ರೂಪಾಯಿ ಟಿಕೆಟ್ ದರ ನಿಗದಿ ಮಾಡಲಾಗಿತ್ತು. ಇದರಿಂದ ಹೆಚ್ಚಿನ ಕಲೆಕ್ಷನ್ ಆಗಲು ಸಾಧ್ಯವಾಗಿದೆ. ಇಂಥ ಹಲವು ಮಾಹಿತಿಗಳನ್ನು ವೀಕ್ಷಣೆ ಮಾಡಲು N C I B Times ಮೀಡಿಯಾವನ್ನು subscribe ಮಾಡಿ ಬೆಲ್ ಐಕನ್ ಒತ್ತಿ.